ಅದರ ಬಗ್ಗೆ ಸರ್.
ಈಗ ಧಾರ್ಮಿಕ ಆಚಾರ ವಿಚಾರಗಳು ಆಯಾ ಸಮುದಾಯಗಳಿಗೆ ಮುಕ್ತವಾಗಿ ಇರ್ತಕ್ಕಂಥ ಒಂದು ಆಚರಣೆಗಳು. ಅದರಲ್ಲಿ ಕಿಡಿಗೇಡಿಗಳು, ಜವಾಬ್ದಾರಿ ಇಲ್ಲದಿರೋರು, ನಮ್ಮ ಸಂವಿಧಾನದ ಪೀಠಿಕೆ ಓದ್ತೀವಲ್ಲ, ಅದಕ್ಕೆ ಪೀಠಿಕೆ ಓದಿಸೋಕ್ಕೆ ಶುರು ಮಾಡಿರೋದು. ಯಾವ ಥರ ನಾವು ನಡ್ಕೋಬೇಕು ಅನ್ನೋ ಪರಿಜ್ಞಾನ ಇಲ್ಲ. ಮತ್ತು ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥ ನಾವುಗಳು ಧರ್ಮ ರಾಜಕೀಯ ವಿಷಯ ಅಲ್ಲ. ಅದರ ಧರ್ಮದ ಒಳಗಡೆ ರಾಜಕೀಯ ತಗೊಂಡೋಗಿ ಪ್ರತಿಯೊಂದಕ್ಕೂ ರಾಜಕೀಯ ಮಾಡಿಕೊಂಡು ಈ ಜನರ ಜೀವನದಲ್ಲಿ ಚೆಲ್ಲಾಟ ಆಡೋದು ಸರಿಯಲ್ಲ. ಸಾರ್ವಜನಿಕ ವ್ಯಕ್ತಿಗಳು ಮತ್ತು ಸಂಘಟನೆಗಳು ಸಾಮಾಜಿಕ ಜವಾಬ್ದಾರಿಯಿಂದ ನಾವು ನಾವು ಕೆಲಸ ಮಾಡಬೇಕು. ಅದನ್ನು ಬಿಟ್ಬಿಟ್ಟು ಕೋಮು ಭಾವನೆಗಳನ್ನು ಕೆರಳಿಸೋದು, ಉದ್ರೇಕಕಾರಿ ಭಾಷಣ ಮಾಡೋದು, ಭಾವನಾತ್ಮಕ ಸೂಕ್ಷ್ಮ ವಿಷಯಗಳನ್ನು ಪ್ರಚೋದನೆ ಮಾಡೋದು, ಇದು ಸರಿಯಾದ ಕ್ರಮ ಅಲ್ಲ. ಇದನ್ನು ಪದೇ ಪದೇ ಮತೀಯ ಶಕ್ತಿಗಳು, ರಿಜಿ religious extremist activities and organisations, ಅದು ಯಾವುದೇ ಧರ್ಮ ಇರಲಿ ಅದನ್ನು ಖಂಡಿಸಬೇಕು. ಅದು ಯಾವ ಧರ್ಮಕ್ಕೆ ಸೇರಲಿ, ರಿಲಿಜಿಯಸ್ ಎಕ್ಸ್ಟ್ರೀಮಿಸಮ್, ಕೋಮು ಪ್ರಚೋದನೆಯ ಪ್ರವೃತ್ತಿ ಯಾವುದೇ ಧರ್ಮ ಮಾಡಿದ್ರೂ ಖಂಡನೀಯ. ಇದಕ್ಕೆ ಜನರು ಹೋಗಲೂಬಾರ್ದು, ಅಂಥವ್ರ ಮಾತಿಗೆ ಮಾನ್ಯತೆಯೂ ಮಾಡಬಾರ್ದು. ಹೀಗಾಗಿ ಈ ಒಂದು ಧಾರ್ಮಿಕ ಆಚರಣೆಯೇ ಒಂದು ರಾಜಕೀಯ ವಿಷಯ ತಗೊಂಡು ಗೊಂದಲ ಉಂಟು ಮಾಡಿದ್ರೆ ಇದು ಸರಿಯಾದ ಕ್ರಮ ಅಲ್ಲ. ಸಾರ್ವಜನಿಕ ಜೀವನದಲ್ಲಿರ್ತಕ್ಕಂಥ ವ್ಯಕ್ತಿಗಳು ತಮ್ಮ ಮಾತನ್ನು ಅಳೆದು ತೂಗಿ ಮಾತಾಡಬೇಕು. They should weigh and measure before talking.
But sir, ಈಗ ಒಂದು ಧಾರ್ಮಿಕ ಆಚರಣೆಯ ಮೆರವಣಿಗೆ ಮೇಲೆ ಕಲ್ಲೆಸಿತಾರೆ ಅಂದ್ರೆ ಅದನ್ನ ಸರ್ಕಾರ ಸಹಿಸಬೇಕಾ, ಸಹಿಸಬಹುದಾ?
ಉಗುಳ್ತಾರೆ ಅಂದ್ರೆ it is highly condemnable. ಯಾರೇ ಮಾಡಿದರೂ ಅದು ಖಂಡನೀಯ, ಅದು ಶಿಕ್ಷೆಗೆ ಅರ್ಹರವರು. Law will not keep quiet. ಅದಕ್ಕೆ ಬೆಂಕಿ ಸುರಿಯೋಕ್ಕೆ ಪ್ರಯತ್ನ ಮಾಡಬಾರ್ದು ಬೇರೆಯವ್ರಿಗೆ. ಯಾರ್ಯಾರು ಮಾಡಿದ್ದಾರೆ, government will hand with iron hand. ಅವ್ರು ಯಾರೇ ಇರಲಿ, ಅದಕ್ಕೆ ಇಲ್ಲಿಂದ ಅಲ್ಲಿ ಹೋಗೋದು, ಅಲ್ಲಿಂದ ಇಲ್ಲಿ ಪ್ರಚೋದನೆ ಮಾಡೋದು, ಓ ಇದು ಅದಕ್ಕಿಂತ ಹೆಚ್ಚು ಅಪಾಯಕಾರಿ ಅಲ್ವಾ?
ಅದನ್ನು ಖಂಡಿಸ್ತೀವಿ, ಅದು ಯಾರೇ ಮಾಡಿರಲಿ.
ಸರ್, ಖಂಡಿಸ್ತೀರಾ, ಅರೆಸ್ಟ್ ಎಲ್ಲ ಮಾಡ್ಲಾಗುತ್ತೆ. ಬಟ್ ಅವ್ರ ಮೇಲೆ ಇರ್ತಕ್ಕಂಥ ಕ್ರಿಮಿನಲ್ ಕೇಸುಗಳು ಕೂಡ ವಾಪಸ್ ಪಡೆದುಕೊಳ್ತಾರೆ ಅನ್ನೋ ಒಂದು ಧೈರ್ಯದಿಂದಲೇ ಈ ರೀತಿ ಪ್ರಕರಣಗಳು ಮತ್ತೆ ಮತ್ತೆ ಮರುಕಳಿಸ್ತಾ ಇದೆ ಅಂತ.
ಯಾವುದು ಯಾವುದು ಕ್ರಿಮಿನಲ್ ಕೇಸಲ್ಲೂ ವಾಪಸ್ ಯಾವ ಆ ಥರ ಅಪರಾಧದ ವ್ಯಾಪ್ತಿಗೆ ಬರೋದಿಲ್ವೋ ಅದನ್ನು ಎಕ್ಸಾಮಿನ್ ಮಾಡಿ ಕ್ಯಾಬಿನೆಟ್ ಸಬ್ ಕಮಿಟಿ ಎಲ್ಲ ಕಾಲದಲ್ಲೂ ಮಾಡಿರ್ತಾರೆ. ಅದು ಎಕ್ಸಾಮಿನ್ ಮಾಡಿ ಮತ್ತೆ ತಗೋಬೇಕು ಹೊರ್ತು ಕ್ರಿಮಿನಲ್ಸು, ರೌಡೀಸು, ಬೇರೆ ಬೇರೆ ಸಮಾಜಘಾತಕ ಶಕ್ತಿಗಳೆಲ್ಲ ಬಿಟ್ಬಿಡೋಕ್ಕಾಗುತ್ತಾ?
ಅಲ್ಲ ಸರ್, ಈಗ ಬಿಜೆಪಿ ಗೌರ್ಮೆಂಟ್ ಇದ್ದಾಗ ಹಿಂದೂ ಕಾರ್ಯಕರ್ತರ ಕೇಸ್ ವಾಪಸ್ ತಗೋತಾರೆ. ನೀವು ಮುಸ್ಲಿಮರ ಮೇಲೆ ಕೇಸ್ ಆಗಿರೋದನ್ನು ವಾಪಸ್ ತಗೊಳ್ತೀರಾ? ಅವ್ರದ್ದು ಒಂಥರ ಓಲೈಕೆ, ನಿಮ್ದು ಒಂಥರ ಓಲೈಕೆ.
ನಾವು ನಾವು ಧರ್ಮದ ಮೇಲೆ ಏನು ತೀರ್ಮಾನ ಮಾಡೋದು ಬಿ ಜೆ ಪಿಯವ್ರು ಮಾಡೋದು. ನಾವು ಸೆಕ್ಯುಲರಿಸಮ್, ಡೆಮಾಕ್ರಸಿ, ಕಾನ್ಸ್ ಕಾನ್ಸ್ಟಿಟ್ಯೂಷನ್ ಚೌಕಟ್ಟಿನೊಳಗಡೆ ನಮ್ಮ ನಿರ್ಧಾರಗಳಿರ್ತವೆ. ಧರ್ಮದಾಗಲಿ ಜಾತಿ ಆಗಲಿ ನಿರ್ಧಾರ ಇರಲ್ಲ. So it is highly condemnable. ಯಾರ ಡೆವಲಪ್ಮೆಂಟ್ ಬಗ್ಗೆ, ಜಸ್ಟಿಸ್ ಬಗ್ಗೆ, ಗುಡ್ ಗವರ್ನೆನ್ಸ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಧರ್ಮನೇ ಒಂದು ವಿಚಾರನ ಪ್ರತಿಯೊಂದು ರಾಜಕೀಯ ಸಬ್ಜೆಕ್ಟಾ? It is not correct.
Sir, ಕಳೆದ ಬಾರಿ ಕಳೆದ ಬಾರಿ ನಾಗಮಂಗಲದಲ್ಲಿ ಆಯ್ತು ಸರ್.
Sir, ಆಮೇಲೆ ನಾಳೆ ಬಿಜೆಪಿ ಅವರೆಲ್ಲಾನು ಮದ್ದೂರ್ಗೆ ಹೋಗ್ತಿದ್ದಾರೆ.
ಅದಾದ ನಂತರ ಕೆರೆಗೋಡಲ್ಲಿ ಹನುಮಧ್ವಜ ಅಂತ ಅಲ್ಲಿ ಗಲಾಟೆ ಆಯ್ತು. ಹಳೆ ಮೈಸೂರು ಭಾಗದಲ್ಲಿ ಈ ಥರದ್ದು ಇರಲಿಲ್ಲ. ಈಗ ಕೆಲವರ.
ಈಗ see, the religious fundamental organisation have become very active. ಅವ್ರಿಗೆ ಅಭಿವೃದ್ಧಿ ಬೇಕಾಗಿಲ್ಲ, ಒಳ್ಳೆ ಆಡಳಿತ ಬೇಕಾಗಿಲ್ಲ, ಜನರ ಹಿತ ಬೇಕಾಗಿಲ್ಲ. ಇವೇ ಇದು ಇದು ಏನು ಫಲ ಸಿಗುತ್ತೆ? ಯಾವ ಜನರಿಗೆ ಅನುಕೂಲ ಆಗುತ್ತೆ ಇದು? ಜನ ನೆಮ್ಮದಿಯಾಗಿ ಸೌಹಾರ್ದತೆ ಬದುಕಕ್ಕೆ ಬಯಸ್ತಾರೆ.